Cherry family YouTube ಚಾನಲ್ಗೆ ಸ್ವಾಗತ. ಈ ವೀಕಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡಿಲ್ಲ, ಇದೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ನೆಕ್ಸ್ಟ್ ಮಂತು ಡಿಸೆಂಬರ್ ಟ್ವೆಂಟಿ ತ್ರೀನೇ ನನ್ನ ತಂಗಿ ಮದುವೆ. ಅಲ್ಲಿ ತನಕ ಸ್ವಲ್ಪ ಕಡಿಮೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಮದುವೆ ಆದಮೇಲೆ ನಾನು ರೆಗ್ಯುಲರ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವತ್ತು ಕೂಡ ಅವಳ ಮದುವೆಗೆ saree ಬೈ ಮಾಡೋಣ ಅಂತಲೇ ಬಂದಿರೋದು. ನನಗೆ ಮೂರನೇ ತಂಗಿ ಮತ್ತು ನಾಲ್ಕನೇ ತಂಗಿಗೂ ಕೂಡ ನಾನೇ ಸ್ಯಾರಿನ ಬೈ ಮಾಡೋದು. ಅವ್ರಿಗೆ ಕಲರ್ ಮತ್ತು ಡಿಸೈನ್ ಯಾವುದೂ ಇಂಪಾರ್ಟೆಂಟ್ ಅಲ್ಲ, ಸ್ವಲ್ಪ ಕಂಫರ್ಟ್ ಇರಬೇಕು saree. ಇವಾಗ ಅವರು saree ತಗೊಳ್ತಾ ಇರೋದ್ರಿಂದ ಅವ್ರಿಗೆ ಕಲರ್ಸ್ ಆಗಿ ಡಿಸೈನ್ ಆಗಲಿ ಎಲ್ಲನೂ ಓಕೆ. ಅದಕ್ಕೋಸ್ಕರ ಸ್ವಲ್ಪ ಕಂಫರ್ಟಾಗಿ ಯಾವುದು ಇಷ್ಟ ಆಗುತ್ತೆ ಅಂತ ನೋಡಿಬಿಟ್ಟು ಅವ್ರಿಗೆ ತಗೊಳ್ತೀನಿ. ಫಸ್ಟು ಶಾಪಲ್ಲಿ ನಾನು ಒಂದು saree ಮಾತ್ರ ಬೈ ಮಾಡಿದೆ. ಅಷ್ಟು ಕಲೆಕ್ಷನ್ಸ್ ಅಲ್ಲಿ ಇರಲಿಲ್ಲ. ಸುಮ್ಮನೆ ಟೈಮ್ ಇಲ್ಲ ಅಂತ ಯಾವ್ದು ಬೇಕೋ ಅದು ತೊಗೊಳಕ್ಕೆ ನಂಗೆ ಇಷ್ಟ ಇಲ್ಲ. ಇನ್ನೊಂದು ಶಾಪ್ ನೋಡಿಬಿಟ್ಟು ಅಲ್ಲೂ ಕೂಡ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಒಂದು saree ಮಾತ್ರ ತೊಗೊಂಡೆ. ಚರಿನೂ ಕೂಡ ನಾವು ಮನೆಯಲ್ಲೇ ಬಿಟ್ಟು ಬರಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಅವಳು ಲಾಸ್ಟ್ ಮೂಮೆಂಟಲ್ಲಿ ಹೇಗೋ ಕಂಡಿಡ್ಕೊಂಡು ನಮ್ಮ ಜೊತೆಗೆ ಬಂದಳು. ಅವಳ ಜೊತೆಗೆ ಬಂದರೆ ಅಷ್ಟು ನೋಡೋಕೆ ಪರ್ಚೇಸ್ ಮಾಡೋಕೆ ಬಿಡೋಲ್ಲ. ಸ್ಟಿಲ್ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ತೊಗೊಂಡ್ವಿ. ಅವಳಿಗೂ ಡ್ರೆಸ್ ನೋಡ್ತಾ ಇದ್ದೆ, ಬಟ್ ಸ್ವಲ್ಪನೂ ಇಷ್ಟ ಆಗಲಿಲ್ಲ ಡ್ರೆಸ್ಸು, ಅಷ್ಟು ಚೆನ್ನಾಗಿರಲಿಲ್ಲ ಕಲೆಕ್ಷನ್ಸು. ನಾಳೆ ಮಲ್ಲೇಶ್ವರಮಲ್ಲಿ ಹೋದಾಗ ಅವಳಿಗೆ ತೊಗೊಂಡ್ರಾಯ್ತು ಅಂತ ಅಲ್ಲಿ ಆ ಶಾಪಲ್ಲಿ ನಾನು ತೊಗೊಳ್ಳಿಲ್ಲ. ಇನ್ನು ಇದು ಬಂದುಬಿಟ್ಟು ಎರಡನೇ ಶಾಪು. ಈ ಶಾಪಲ್ಲಿ ಯಾವುದಾದ್ರೂ ಇಷ್ಟ ಆಗುತ್ತಾ ಅಂತ ನೋಡ್ತಾ ಇದ್ದೆ. ಅಂದರೆ ಡಿಸೈನು ಮತ್ತು ಕಲರ್ಸ್ ಎಲ್ಲ ತುಂಬ ಅವೈಲೇಬಲ್ ಇದ್ವು. ಯಾವುದೇ ಡಿಸೈನ್ ತೋರಿಸಿದ್ರು ಅದರಲ್ಲಿ ಮಿನಿಮಮ್ ಫೈವ್ ಟು ಸಿಕ್ಸ್ ಕಲರ್ಸ್ನ ತೋರಿಸ್ತಾ ಇದ್ದರು. ನಾನು ತುಂಬ ಸ್ಯಾರಿನ ನೋಡ್ತಾ ಇದ್ದೆ. ಸ್ವಲ್ಪ ಸ್ಮೂತ್ ಕ್ಲಾತ್ ಇರಲಿ, ನನಗಾಗಲಿ ನನ್ನ ತಂಗಿರಿಗಾಗಲಿ ಸ್ವಲ್ಪ ಬೇಗ ವಿಯರ್ ಮಾಡ್ಕೊಂಡು ಕಂಫರ್ಟಾಗಿ ಮದುವೆ ಮನೇಲಿ ಓಡಾಡೋ ಥರ ಇರಬೇಕು ಅಂತ ನೋಡ್ತಾ ಇದ್ದೆ. ಅವ್ರು ಕೂಡ ಅಷ್ಟೇ ಸ್ವಲ್ಪನೂ ಬೇಜಾರಾಗ್ದೇ ನಾನು ಕೇಳಿದ್ನೆಲ್ಲ ತೋರಿಸ್ತಾ ಇದ್ದರು. ಆ ಥರ ತೋರಿಸಿದ್ರು ನಮಗೂ ಸ್ವಲ್ಪ ಖುಷಿ ಇರುತ್ತೆ, ಸಮಾಧಾನ ಇರುತ್ತೆ. ನಿಧಾನವಾಗಿ ಯಾವುದು ಬೇಕೋ ಆ ಸ್ಯಾರಿನ ತೊಗೊಂಡು ಬರ್ಬೋದು. ಪಾಪ ಅವರು ಕೂಡ ತುಂಬ ಸ್ಯಾರಿನ ತೋರಿಸ್ತಾ ಇದ್ದರು. ಕೆಲವೊಂದು saree ನಮ್ಮ ಹತ್ರ ಇಲ್ಲ ಅಂದ್ರೂ ಬೇರೆಯವರು ಉಟ್ಟಿರೋದು ನೋಡಿದ್ರೂ ಕೂಡ ನಮಗೆ ತಗೋಬೇಕು ಅಂತ ಅನಿಸೋಲ್ಲ, ಏನೋ ಅದ್ರ ಮೇಲೆ ಅಷ್ಟು ಇಂಟ್ರೆಸ್ಟ್ ಬರೋಲ್ಲ. ಹಾಗಾಗಿ ಸ್ವಲ್ಪ ನೋಡ್ತಾ ಇದ್ದೆ. ಇನ್ನು ಲೈಟ್ ಕಲರ್ ಸ್ಯಾರಿನೂ ಕೂಡ ಇವಾಗ ತುಂಬ ಜನ ವಿಯರ್ ಮಾಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿರೋ saree ಸಿಗುತ್ತಾ ಅಂತ ನೋಡಿದೆ. ಫೈನಲಿ ಎರಡು saree ಇಷ್ಟ ಆಯಿತು, ಗ್ರೀನ್ ಮತ್ತು ಪಿಂಕ್ saree. ಅದರಲ್ಲಿ ಒಂದು ಫೈನಲ್ ಮಾಡಿಕೊಂಡು ಇಲ್ಲೂ ಕೂಡ ನಾನು ಒಂದೇ ಸ್ಯಾರಿನ ತೊಗೊಂಡಿದ್ದು.
ನನಗೆ ನಾನು ಮಲ್ಲೇಶ್ವರಮಲ್ಲಿ ಸುದರ್ಶನ್ ಸಿಲ್ಕಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿದರು. ಅಲ್ಲಿ ಬೈ ಮಾಡೋಣ ಅಂತ ಇಲ್ಲಿ ಒಂದೇ ಸ್ಯಾರಿನ ಫೈನಲ್ ಮಾಡಿದ್ದು. ಅದು ತುಂಬ ಇಷ್ಟ ಆಯಿತು saree ನನಗೆ. ನೆಕ್ಸ್ಟು ಡೇದು ಕೂಡ ನಾನು ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಲ್ಲೇಶ್ವರಂಗೆ ಬಂದಿದ್ದೀನಿ. ಇನ್ನು ಸ್ಯಾರಿನ ಬೈ ಮಾಡಬೇಕಿತ್ತು. ಚೆರಿಗೇನಾದರೂ ಸ್ವಲ್ಪ ತಿನ್ನಿಸ್ಕೊಂಡು ಆಮೇಲೆ ಬೈ ಮಾಡೋಕ್ಕೋದ್ರೆ ಸುಮ್ಮನೆ ಇರ್ತಾಳೆ, ಇಲ್ಲ ಅಂದರೆ ಅದು ಬೇಕು ಇದು ಬೇಕು ಅಂತ ಸ್ವಲ್ಪ ಹಠ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ಅವಳಿಗೆ ತಿನ್ನಿಸ್ಕೊಂಡು ಸುದರ್ಶನ್ ಸಿಲ್ಕ್ಗೆ ಹೋಗಿದ್ವಿ. ತುಂಬ ಚೆನ್ನಾಗಿದ್ದು ಕಲೆಕ್ಷನ್ಸು. ಎಷ್ಟು saree ಬೇಕಿದ್ರೂ ತೋರಿಸ್ತಾರೆ, ತುಂಬ ಚೆನ್ನಾಗಿ ತೋರಿಸಿದ್ರು. ನನಗಂತೂ ಕಲೆಕ್ಷನ್ಸು ತುಂಬ ಇಷ್ಟ ಅದು. ಅಲ್ಲಿ ನನಗೆ ಸ್ಯಾರಿನ ತಗೊಂಡು ಬರ್ತಾ ನಾನು ಮಲ್ಲೇಶ್ವರಮಲ್ಲಿ ಯಾವಾಗಲೂ pizza ನ ತಿಂತೀನಿ. ಅಲ್ಲಿ ತುಂಬ ಹಳೇ ಕಾಲದಿಂದನೂ ಕೂಡ pizza ಸೆಂಟ್ರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ pizza ನ ತಿನ್ಕೊಂಡು ಇವಾಗ ಚೆರಿಗೂ ನಾವು ಡ್ರೆಸ್ನ ಬೈ ಮಾಡಬೇಕಿತ್ತು. ನೋಡ್ತಾ ಇದ್ವಿ ಯಾವ ಶಾಪಲ್ಲಿ ಕಲೆಕ್ಷನ್ಸ್ ಚೆನ್ನಾಗಿದ್ದಾವೆ ಅಂತ. ಅಲ್ಲಿ ಹೋದರೆ ಕಿಡ್ಸ್ದು ತುಂಬ ಶಾಪ್ ಸಿಗುತ್ತೆ. ಒಂದಲ್ಲ ಅಂದರೆ ಇನ್ನೊಂದು ಶಾಪಲ್ಲಿ ನಾವು ಹೋಗಿ ಬೈ ಮಾಡ್ಬೋದು. ಅಥವಾ ಔಟ್ಸೈಡಲ್ಲೇ ನಮಗೆ ಯಾವುದು ಚೆನ್ನಾಗಿ ಅನಿಸುತ್ತಲ್ವ ಆ ಶಾಪಲ್ಲಿ ಕೂಡ ನಾವು ಹೋಗಿ ತಗೊಳ್ಬೋದು. ನಾವು ಫೈನಲಿ ಈ ಶಾಪ್ಗೆ ಬಂದ್ವಿ.
ಓ ಏನು ನಿಂತು ನಿಂತು ಹ್ಞೂ ಸರಿ, ನಿಂತು ತೋರ್ಸು.
ಆಯ್ತು, ಇಲ್ಲ ಇದೀನಿ. ಯಾಕೆ ಬೀಳ್ತಿ ಹಿಂದೆ?
ಇಲ್ಲಿ ಅದೆಲ್ಲ ತೆಗೆದಾಕಿದ್ರೆ ನೀಟಾಗಿ ಕೂರುತ್ತೆ. ಇದು ಕಾಲರ್ ಎಲ್ಲ ಇದೆಯಾ, ಇದು ತೆಗೆದಾಕಿದ್ರೆ ನೀಟಾಗಿ ಕಾಣುತ್ತೆ. ಕಾಲರ್ ಎಲ್ಲ ಬಂದಿರೋದ್ರಿಂದ ಹೈಲೈಟ್ ಲುಕ್ ಕಾಣುತ್ತೆ ಪಾರ್ಟಿ ವೇರ್ಗೆಲ್ಲ. ದೊಡ್ಡದೇ, ಅದಕ್ಕೆ ನಾನು ತ್ರೀ ಟು ಫೋರ್ ಇಯರ್ಸ್ ಆರಾಮಾಗಿ. ಈ ಲೆಂತ್ ಬರುತ್ತೆ ಅಲ್ಲಿ.
ಸರಿ, ಇಲ್ಲಿ ನೋಡು.
ಇರ್ಲಿ ಬಿಡು, ಅವ್ರು ಏನು ಮಾಡಲ್ಲ. ಅದೇ ತೌಸಂಡ್ ಫೈವ್ ಸ್ಟಾರ್ಟ್.
ಬೀಳ್ತೀಯಾ?
ತೋರಿಸ್ಲಾ ಇದ್ರಲ್ಲಿ? ಅಂದ್ರೆ ಇನ್ನೊಂದು ಕಮ್ಮಿ ಶಾಪ್ಸ್ ಲೂಸೇ ಇದೆಯಲ್ಲ, ಇದಿಲ್ಲ ಅಂತಂದ್ರೆ ಒನ್ ಇಯರ್
ಸರಿ ಪಾಪು.
ಅದು ಅಂತಲ್ಲ, ಹಾಕೋಲ್ಲ. ಇವಾಗ ನೋಡಿ, ಎಷ್ಟೇ ಡ್ರೆಸ್ ಇದ್ರು ಈಗ ಮನೆಗೆ ಹಾಕೊಂಡು ಹಾಕೊಂಡು
ಇಲ್ಲ.
ಕಲೆಕ್ಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಇದ್ವು. ಬಟ್ ಚೆರಿ ಅಂತೂ ಯಾವ ಬಟ್ಟೆ ತೊಗೊಳ್ತೀವೋ ಆ ಬಟ್ಟೆ ಹಾಕಲ್ಲ. ಅವಳಿಗೆ ಸ್ವಲ್ಪ ಕಂಫರ್ಟಬಲ್ ಆಗಿದ್ದರೆ ಮಾತ್ರ ಆ ಡ್ರೆಸ್ನ ವಿಯರ್ ಮಾಡ್ತಾಳೆ. ಲಾಸ್ಟು ನಮ್ಮ ಮೈದ್ನವ್ರ ಮದುವೆಯಲ್ಲಿ ಎಷ್ಟು ಬಟ್ಟೆ ತೆಗ್ದಿದ್ವಿ, ಬಟ್ ಅವಳು ಒಂದೂ ಕೂಡ ಹಾಕಿರಲಿಲ್ಲ. ತುಂಬ ಬೇಜಾರು ಮಾಡಿದ್ಲು. ಬ ಅದಕ್ಕೋಸ್ಕರ ಈ ಸರಿ ಅದೇ ಕಾಸ್ಟಲ್ಲೇ ಸ್ಮೂತ್ ಕ್ಲಾತ್ ಯಾವ್ದು ಬರುತ್ತಲ್ವ ಅದನ್ನು ತಗೊಳ್ಳೋಣ ಅಂತ. ಅಟ್ಲೀಸ್ಟ್ ಅವಳು ಹಾಕ್ಕೊಂಡು ಸ್ವಲ್ಪ ಹೊತ್ತು ಓಡಾಡಿದರೆ ನಮಗೂ ಖುಷಿ ಇರುತ್ತೆ. ಅವಳು ಕೂಡ ನಾವೆಲ್ಲ ಹಾಕಿದ್ದ ಡ್ರೆಸ್ನ ವಿಯರ್ ಮಾಡ್ತಾಯಿದ್ಲು, ಟ್ರಯಲ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ಲು. ಆ್ಯಶುವಲಿ ಅವಳಿಗೆ ಅದೆಲ್ಲ ಇಷ್ಟ ಆಗೋಲ್ಲ, ಅವಳ ಫೇಸ್ ಕೂಡ ಅದನ್ನೇ ರೆಕಗ್ನೈಸ್ ಮಾಡ್ತಾಯಿತ್ತು. ಹೆಂಗೋ ಅವಳಿಗೆ ಕನ್ವೀನಿಯೆಂಟ್ ಇರೋ ಡ್ರೆಸ್ನ ತೋರಿಸ್ತಾ ಇರೋದಕ್ಕೆ ಸ್ವಲ್ಪ ನಮಗೂ ಸಪೋರ್ಟ್ ಮಾಡ್ತಾಯಿದ್ಲು. ತುಂಬ ಖುಷಿ ಆಗ್ತಾಯಿತ್ತು ಆ ಥರ ಟ್ರಯಲ್ ಮಾಡಿ. ಎಲ್ಲ ಶಾಪಲ್ಲೂ ಈ ಥರ ಟ್ರಯಲ್ ಮಾಡೋಕ್ಕೆ ನಿಮಗೆ ಬಿಡೋಲ್ಲ, ಬಟ್ ಇವರು ಎಲ್ಲ ಡ್ರೆಸ್ಸಸ್ನು ಚೆರಿಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ರು. ಫಸ್ಟಿಗೆ ಯಾವ ಫ್ರಾಕ್ ನೋಡಿದ್ವಲ್ಲ ಅದೇ ತುಂಬ ಇಷ್ಟ ಆಯಿತು ನಮಗೆ.
ಪಿಂಕ್ ಒಂದಿದೆ, ಆರೆಂಜ್ ಒಂದಿದೆ. ಇದೆಲ್ಲ co-ord set, new new pattern. ಇದು ಇಲ್ಲಿ ಟೈಯಿಂಗ್ ಬರುತ್ತೆ ಮೇಲೆ. ಇದೆ ಸಾಫ್ಟ್. ಇದಿಲ್ಲ, ಅಲ್ಲಮ್ಮ, ಇದು ಬೇಡ, ಚೆನ್ನಾಗಿದೆ, ಬೇರೆ ತಗೊಳ್ಳೋಣ. ನ್ಯೂ ಪ್ಯಾಟರ್ನ್ ಈ ತರ ಕಾರ್ಡ್ ಸೆಟ್ ಇದು. ಫುಲ್ ಬಂದಿದ್ರೆ ಚೆನ್ನಾಗಿತ್ತು. ಈ ತರ ಇದೆ ಮೇಡಮ್. ಇದು ಎಲ್ಲೋ ಒಂದಿದೆ.
ಇರ್ಲ ಅಂದಿನ ಅದು ಹ್ಞೂ ಆ ಥರದ್ದು ಹಾಕಿಲ್ಲಲ್ಲ ಯಾವಾಗೂ.
ಇದೊಂದು ಅದೊಂದಿಲ್ಲ.
ಫೈನಲಿ ಒಂದು ಫ್ರಾಕ್ನ ಫೈನಲ್ ಮಾಡಿದ್ವಿ. ಅದ್ರ ಜೊತೆ ಇನ್ನೊಂದು ಕೂಡ ನೋಡ್ತಾ ಇದ್ದೀನಿ. ಅವಳು ಇನ್ ಕೇಸ್ ಆ ಡ್ರೆಸ್ನ ಹಾಕಿಲ್ಲ ಅಂದರೆ ಅಟ್ಲೀಸ್ಟ್ ಈ ಥರ ವೆಸ್ಟರ್ನ್ ವಿಯರಲ್ಲಿ ಏನಾದರೂ ಹಾಕ್ತಾಳೆ ಅಂತ ಈ ಥರದ್ದು ಒಂದು ತಗೊಳ್ಳೋಣ ಅಂತ. ಲಾಸ್ಟ್ ಮೂಮೆಂಟಲ್ಲಿ ಅವಳು ಯಾವ ಥರ ಬೇಕಿದ್ರೂ ಹಠ ಮಾಡ್ತಾಳೆ. ಈ ಥರನೂ ಒಂದು ನ್ಯೂ ಲುಕ್ ಇರುತ್ತೆ ಅಂತ ಟ್ರೈ ಮಾಡ್ತಾ ಇದ್ವಿ. ಅವಳಂತೂ ಇದನ್ನು ತುಂಬ ಖುಷಿಪಟ್ಟು ಹಾಕಿಸ್ಕೊಳ್ತಾ ಇದ್ಲು, ಇದು ಬೇಕು ಅಂತಲೇ ಹೇಳ್ತಾ ಇದ್ಲು. ಈ ಥರ ಅವಳಿಗೆ ಬೇಕು ಅನ್ಸಿರೋ ಬಟ್ಟೆ ತೊಗೊಂಡ್ರೆ ಅವಳು ಯಾವಾಗ ಬೇಕಿದ್ರೂ ಹಾಕ್ಕೊತಾಳೆ. ಅದಕ್ಕೋಸ್ಕರ ಇದನ್ನು ನಾವು ಎಷ್ಟಾಗುತ್ತೋ ಅಷ್ಟು ಯೂಸ್ ಮಾಡಿ ಮತ್ತೆ ಡೈಲಿ ಯೂಸ್ ಕೂಡ ಮಾಡ್ಕೊಳ್ಬೋದು. ಈ ಥರನೂ ಕೂಡ ಬೈ ಮಾಡೋದು ಬೆಸ್ಟ್ ಅನಿಸ್ತೆ ಅನಿಸುತ್ತೆ ಮಕ್ಕಳಿಗೆ. ಇದನ್ನು ಕೂಡ ಫೈನಲ್ ಮಾಡಿಕೊಂಡು ಫ್ರಾಕ್ ಕೂಡ ಫೈನಲ್ ಮಾಡಿಕೊಂಡು ಬಿಲ್ ಹಾಕಿಸ್ಕೊಂಡು ಇವಾಗ ನನ್ನ ತಂಗಿ ಏನೋ ಕುರ್ತಾ ನೋಡ್ತೀನಿ ಅಂದ್ಲು. ಅವಳಿಗೂ ಕೂಡ ಒಂದು ಕುರ್ತಾನ ಸೆಲೆಕ್ಟ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವಾಗ Malleswaram ಅಲ್ಲಿ ಸ್ಟ್ರೀಟಲ್ಲಿ ಯಾವುದೇ ಥರದ ಶಾಪ್ನ ಇಡ್ತಾ ಇಲ್ಲ. ಯಾರೇ ಬೈ ಮಾಡಬೇಕಂದ್ರೂ ಅದ್ರ ನೆಕ್ಸ್ಟು ರೋಡಲ್ಲಿ ಇಟ್ಟಿರ್ತಾರೆ. ಸೊ ಅದನ್ನು ನೆನಪಲ್ಲಿ ಹಿಡ್ಕೊಂಡು ಆ ರೋಡಲ್ಲಿ ಹೋಗಿ, ಈ ರೋಡಲ್ಲಿ ಇನ್ಮೇಲೆ ಶಾಪ್ಸು ಇರೋಲ್ಲ. ನಾವು ಕೂಡ ಅದೇ ರೋಡಲ್ಲಿ ಹೋಗಿ ಒಂದು ಕ್ಲಾತ್ನ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಾನು ನನ್ನ ತಂಗಿ ಬಸ್ಸಲ್ಲಿ ಹೋಗ್ತೀವಿ, ನನ್ನ ಹಸ್ಬೆಂಡು ಬೈಕಲ್ಲೇ ಬರ್ತಾರೆ. ಚಳಿ ಇರೋದ್ರಿಂದ ನಾನು ಬಸ್ಸಲ್ಲಿ ಬರ್ತೀನಿ. ಇವತ್ತು Sunday, ಅಷ್ಟು ಬಸ್ ರಶ್ ಇರೋಲ್ಲ ಅಂತ ನಾವು ಬಸ್ಸಲ್ಲೇ ಬಂದ್ವಿ ಮನೆಗೆ. ಬಂದುಬಿಟ್ಟು ನನ್ನ ತಂಗಿಗೆ ಅವಳಿಗೆ ಯಾವ saree ಇಷ್ಟ ಅಂತ ನೋಡ್ತಾ ಇದ್ಲು. ಈ ವಿಡಿಯೋದಲ್ಲಿ ನಾನು ಸ್ಯಾರಿನ ತೋರಿಸ್ತಾ ಇಲ್ಲ, ನಾಳೆ ಅಪ್ಲೋಡು ಮಾ ಅಪ್ಲೋಡ್ ಮಾಡೋ ವಿಡಿಯೋದಲ್ಲಿ ಸ್ಯಾರಿನ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ bye. Thank you so much for watching my videos. Bye bye everyone.